ನಮಸ್ಕಾರ ವೀಕ್ಷಕರೇ. Rahul Gandhi ನಡೆ ನುಡಿ ದೇಶ ವಿರೋಧಿ ಅನ್ನೋ ಚರ್ಚೆಗಳು ಜೋರಾಗಿವೆ. ಭಾರತಕ್ಕೆ ಎದುರಾಗಿ ಹೋದ್ರೆ ಕನಿಷ್ಠ ಪಕ್ಷ ಅದರಿಂದ ಪಾಕಿಸ್ತಾನವಾದ್ರೂ ಖುಷಿಯಾಗುತ್ತೆ ಅನ್ನೋದು ವಾಸ್ತವ. ಆದ್ರೆ Rahul ಗಾಂಧಿಯನ್ನ ಪಾಕಿಸ್ತಾನದ ಪತ್ರಕರ್ತರು ಕೂಡ ಒಪ್ಪೋದಕ್ಕೆ ತಯಾರಿಲ್ಲ. ಸೋಷಿಯಲ್ ಮೀಡಿಯಾಗಳಲ್ಲಿ Rahul ಗಾಂಧಿಯನ್ನ ಪಪ್ಪು ಅಂತ ಕೆಲವರು ಆಡಿಕೊಳ್ತಾರೆ. ಆದ್ರೆ ಪಾಕಿಸ್ತಾನ ಮೂಲದ ರಾಜಕೀಯ ವಿಶ್ಲೇಷಕರು ಕೂಡ ಅದೇ ರೀತಿಯ ಅಭಿಪ್ರಾಯವನ್ನ ಹೊರಡಿಸಿದ್ದಾರೆ. ರಾಹುಲ್ ಅಮೆರಿಕ ಪ್ರವಾಸ ಕುರಿತಂತೆ ಪಾಕಿಸ್ತಾನದ ಇಬ್ಬರು ಪತ್ರಕರ್ತರು ಚರ್ಚೆ ನಡೆಸಿರುವುದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ರಾಹುಲ್ರನ್ನ ವಿದೇಶಿ ನಾಯಕರು ಹೇಗೆ ಪರಿಗಣಿಸಬಹುದು ಅನ್ನೋ ಬಗ್ಗೆಯೂ ಅವರು ಮಾತಾಡ್ತಾ ಹೋಗಿರೋದು ಎಲ್ಲರ ಗಮನವನ್ನ ಸೆಳೀತಾ ಇದೆ. ಇನ್ನೊಂದೆಡೆ ಉತ್ತರ ಪ್ರದೇಶದಲ್ಲಿ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಒಬ್ಬರ ಸೋಷಿಯಲ್ ಮೀಡಿಯಾ ಅಕೌಂಟ್ನಿಂದ ರಾಹುಲ್ಗೆ ಪಪ್ಪು ಎನ್ನಲಾಗಿದೆ. ಇದೆಲ್ಲದರ ಮಧ್ಯೆ ರಾಹುಲ್ ಅಮೆರಿಕ ಪ್ರವಾಸ ವೇಳೆ ಪಾಕಿಸ್ತಾನದ ರಾಷ್ಟ್ರಗೀತೆ ಹಾಕಿರೋ ಸುದ್ದಿಯು ಬೆಳಕಿಗೆ ಬರ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ರಾಹುಲ್ ಭಾರತ ವಿರೋಧಿ ಅಲ್ಲ ಅಂತ ಹೇಳೋದಕ್ಕೆ ಅದೆಷ್ಟೇ ಪ್ರಯತ್ನ ಪಟ್ಟರೂ ಸಾಧ್ಯವಾಗದ ದೂರಕ್ಕೆ ರಾಹುಲ್ ಹೋಗಿದ್ದಾರೆ. ನಿಮಗೆ ನೆನಪಿರಬಹುದು, ಎಲೆಕ್ಷನ್ ಟೈಮ್ನಲ್ಲಿ ಭಾರತದ ವೈರಿ ರಾಷ್ಟ್ರ ಪಾಕಿಸ್ತಾನದ ರಾಜಕೀಯ ನಾಯಕರು ಕೂಡ ನಮಗೆ ಮೋದಿಗಿಂತ ರಾಹುಲ್ ಪ್ರಧಾನಿಯಾದ್ರೆ ಉತ್ತಮ ಅನ್ನೋ ಇಂಗಿತವನ್ನ ವ್ಯಕ್ತಪಡಿಸಿದ್ರು. ಇದನ್ನು ನೋಡಿ ಭಾರತೀಯರು ವಿಷಯ ಏನು ಅನ್ನೋದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು. ನಮ್ಮ ಮನೆ ಮಗ ಅನ್ಕೊಂಡೋನು ನಮಗಿಂತ ಹೆಚ್ಚಾಗಿ ಪಕ್ಕದ ಮನೆಗೆ ಬೇಕಾಗ್ತಾನೆ ಅಂದ್ರೆ ಏನರ್ಥ ಅನ್ನೋ ಚರ್ಚೆ ನಡೆದಿತ್ತು. ಆದ್ರೆ ಈಗ ಅದೇ ಪಾಕಿಸ್ತಾನದ ರಾಜಕೀಯ ವಿಶ್ಲೇಷಕರು ವಾಸ್ತವದ ಬಗ್ಗೆ ಚರ್ಚೆ ಮಾಡಿದ್ದಾರೆ. ರಾಹುಲ್ ನಡೆ ನುಡಿ ಇದ್ಯಾವುದು ಭಾರತಕ್ಕೆ ಒಳ್ಳೆಯದಂತೂ ಮಾಡಲ್ಲ ಅನ್ನೋದು ಗೊತ್ತಿದೆ. ಕನಿಷ್ಠ ಪಕ್ಷ ಇದರಿಂದ ಬೇರೆ ಯಾರಿಗಾದ್ರೂ ಲಾಭ ಇದೆಯಾ ಅಂತ ನೋಡಿದ್ರೆ ಅದು ಇಲ್ಲ ಅಂತಿದ್ದಾರೆ ಪಾಕ್ ಪತ್ರಕರ್ತರು. ಡಾಕ್ಟರ್ ಖಮರ್ ಚೀಮಾ ಶೋ ಅನ್ನೋ ಕಾರ್ಯಕ್ರಮದಲ್ಲಿ ಈ ಕುರಿತಂತೆ ಚರ್ಚೆ ನಡೆದಿದೆ. ನಿರೂಪಕರು ಅಮೆರಿಕ ಮೂಲದ ರಾಜಕೀಯ ನಾಯಕ ಸಾಜಿದ್ ತಾಹರ್ನ ಸಂದರ್ಶನ ಮಾಡ್ತಾರೆ. ಈ ವೇಳೆ Rahul Gandhi ವಿಚಾರ ತೆಗೆಯುವ ಅವರು, ಇತ್ತೀಚೆಗೆ ರಾಹುಲ್ ಅಮೆರಿಕ ಪ್ರವಾಸದ ವಿಡಿಯೋಗಳನ್ನ ನೋಡಿದ್ವಿ. ಅವರು ಅಲ್ಲಿ ನೀಡ್ತಾ ಇರೋ ಸ್ಟೇಟ್ಮೆಂಟ್ಗಳನ್ನ ಗಮನಿಸ್ತಾ ಇದ್ದೀವಿ. ಭಾರತದಂತಹ ದೊಡ್ಡ ದೇಶದಲ್ಲಿ ಅವರು ವಿಪಕ್ಷ ನಾಯಕ ಆಗಿದ್ದಾರೆ. ಆದರೆ ಅವರು ನೀಡ್ತಾ ಇರೋ ಹೇಳಿಕೆಗಳು ತುಂಬಾ ಬಾಲಿಶ ಅಂತ ಅನಿಸೋ ಹಾಗಿದೆ. ಇನ್ನೊಂದು ಕಡೆ ಪ್ರಧಾನಿ ಮೋದಿ ಕೂಡ ಸದ್ಯದಲ್ಲೇ ಅಮೆರಿಕ ವಿಸಿಟ್ ಮಾಡ್ತಾ ಇದ್ದಾರೆ. ಈ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ ಪ್ರಶ್ನೆ ಮಾಡ್ತಾರೆ. ಇದಕ್ಕೆ ಉತ್ತರಿಸುವ ಅವರು, ಹೌದು, ಅಮೆರಿಕ ಪ್ರವಾಸದಲ್ಲಿ ನಾನು ರಾಹುಲ್ ಭಾಷಣಗಳನ್ನ ಕೇಳಿದ್ದೇನೆ. ಅದಕ್ಕೂ ಮುಂಚೆ ಭಾರತದ ಲೋಕಸಭೆಯಲ್ಲಿ ಅವರು ಆಡ್ತಾ ಇದ್ದ ಮಾತುಗಳು, ವಿಚಾರಗಳು ಎಲ್ಲವನ್ನೂ ನೋಡಿದ್ದೇನೆ. ಆದರೆ ರಾಹುಲ್ ಹೇಳಿಕೆಗಳು ಪ್ರಬುದ್ಧವಾಗಿವೆ ಅಂತ ನನಗೆ ಖಂಡಿತ ಅನ್ನಿಸ್ತಿಲ್ಲ ಅಂತ ಹೇಳ್ತಾರೆ. ಭಾರತದ ಮಟ್ಟಿಗೆ ಕಾಂಗ್ರೆಸ್ ಅನ್ನೋದು ಬಹಳ ದೊಡ್ಡ ರಾಜಕೀಯ ಪಕ್ಷ. ಆ ಪಕ್ಷವನ್ನ ಪ್ರತಿನಿಧಿಸಿರೋ ರಾಹುಲ್ ಈಗ ವಿಪಕ್ಷ ನಾಯಕ ಕೂಡ ಆಗಿದ್ದಾರೆ. ಆದ್ರೆ ಒಬ್ಬ ವಿಪಕ್ಷ ನಾಯಕ ಆಗಿ ತಮ್ಮ ದೇಶದ ಆಂತರಿಕ ವಿಚಾರಗಳ ಬಗ್ಗೆ ವಿದೇಶದಲ್ಲಿ ಹೋಗಿ ಬಾಯಿಗೆ ಬಂದಂತೆ ಮಾತಾಡ್ತಾರೆ. ಇಡೀ ಪ್ರಪಂಚವೇ ಅವರ ಮಾತುಗಳನ್ನ ಕೇಳಿಸ್ಕೊಳ್ತಾ ಇರುತ್ತೆ. ಇದರಿಂದ ಭಾರತಕ್ಕೆ ಡ್ಯಾಮೇಜ್ ಆಗ್ತಾ ಇದೆ. ಇನ್ನೊಂದು ದಿಕ್ಕಿನಲ್ಲಿ ಭಾರತದ ವಿದೇಶಾಂಗ ಸಚಿವ ಜೈಶಂಕರ್ ಬಹಳ ಪ್ರಬುದ್ಧರಾಗಿ ಮಾತಾಡ್ತಾ ಇದ್ದಾರೆ. ಪ್ರಪಂಚ ಭಾರತದ ಬಗ್ಗೆ ಮತ್ತೊಮ್ಮೆ ಯೋಚಿಸಬೇಕಿದೆ ಅಂತ ಮಾರ್ಮಿಕವಾಗಿ ಮಾತಾಡ್ತಾರೆ.
ನಾನು ಜೈಶಂಕರ್ ಅವರ ಮಾತುಗಳನ್ನ ಒಪ್ತೀನಿ. ಭಾರತದ ಘನತೆ ಕಾಪಾಡೋದಕ್ಕೆ ಸಾಕಷ್ಟು ಶ್ರಮವನ್ನ ಹಾಕ್ತಿದ್ದಾರೆ. ಆದ್ರೆ ರಾಹುಲ್ ಗಾಂಧಿ ಅಮೆರಿಕಕ್ಕೆ ಹೋಗಿ ಯಾವ ಪಿಕ್ಚರ್ ತೋರಿಸಿದ್ರು? ನನಗೆ ಅದನ್ನ ನೋಡಿ ಒಂಥರ ಅನ್ನಿಸ್ತು. ರಾಹುಲ್ ನಿಲುವು ಆಂಟಿ ಇಂಡಿಯನ್ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ ಅಂತಾರೆ ಸಾಜಿದ್ ತಾಹರ್. ಇದಿಷ್ಟೇ ಅಲ್ಲದೆ ಮಾತು ಮುಂದುವರಿಸಿ ಇನ್ನಷ್ಟು ವಿಚಾರಗಳನ್ನ ಹೇಳ್ತಾ ಹೋಗ್ತಾರೆ. ರಾಹುಲ್ ಮಾತುಗಳನ್ನ ಕೇಳಿಸ್ಕೊಳ್ತಾ ಇದ್ರೆ ಅವರು ಮಾನಸಿಕ ಅಸ್ವಸ್ಥನೇನೋ ಅನ್ಸುತ್ತೆ. ಕಾಂಗ್ರೆಸ್ ಎಂತ ದೊಡ್ಡ ಪಕ್ಷ, ಅದನ್ನ ಲೀಡ್ ಮಾಡ್ತಾ ಇರುವವರು ಹೀಗಿದ್ದಾರೆ ಅಂದ್ರೆ ಅಚ್ಚರಿ ಆಗುತ್ತೆ. ಅದು ಅಲ್ಲದೆ ಗಾಂಧಿ ಕುಟುಂಬದಿಂದ ಬಂದಿರೋ ವ್ಯಕ್ತಿ, ಬಹುಶಃ ರಾಹುಲ್ ಹೆಸರಿನ ಪಕ್ಕ ಗಾಂಧಿ ಅನ್ನೋ ಸರ್ನೇಮ್ ಇಲ್ಲದೆ ಇದ್ದಿದ್ರೆ ಭಾರತದಲ್ಲಿ ಎರೆಹುಳ ಮಾರೋದಕ್ಕೂ ಲಾಯಕ್ಕಿರ್ಲಿಲ್ವೇನೋ ಅಂತಾರೆ ಸಾಜಿದ್ ತಾಹರ್. ಗಾಂಧಿ ಎಂತ ದೊಡ್ಡ ವ್ಯಕ್ತಿ, ಆ ಹೆಸರಿಗೆ ಭಾರತದಲ್ಲಿ ಒಂದು ವ್ಯಾಲ್ಯೂ ಇದೆ, ಅದನ್ನೆಲ್ಲ ಹಾಳು ಮಾಡ್ತಿದ್ದಾರೆ ರಾಹುಲ್ ಅಂತಾರೆ. ಒಬ್ಬ ದೊಡ್ಡ ಜರ್ನಲಿಸ್ಟ್ ಜೊತೆಗೆ ಹೇಗೆ ಮಾತಾಡಬೇಕು ಅನ್ನೋದೇ ನಿಮ್ಮ ಪಕ್ಷದ ನಾಯಕರಿಗೆ ಗೊತ್ತಿಲ್ಲ, ಮನ ಬಂದಂತೆ ಮಾತಾಡ್ತೀರಲ್ಲ ಅಂತ ರಾಹುಲ್ ಹಾಗೂ ಅವರಿಗೆ ಭಾಷಣ ಬರೆದುಕೊಟ್ಟ ಮಹಾನ್ ವ್ಯಕ್ತಿಗೂ ಸೇರಿಸಿ ಆಕ್ರೋಶವನ್ನ ಹೊರ ಹಾಕ್ತಾರೆ ಸಾಜಿದ್ ತಾಹರ್. ಇನ್ನು ಇದಾದ ಬಳಿಕ ಸಿಖ್ ಸಮುದಾಯದ ಬಗ್ಗೆ ರಾಹುಲ್ ಮಾತುಗಳ ಬಗ್ಗೆಯೂ ಪ್ರಶ್ನೆ ಮಾಡ್ತಾ ಹೋಗ್ತಾರೆ. ಭಾರತದಲ್ಲಿ ಸಿಖ್ ಸಮುದಾಯದವರಿಗೆ ಸ್ವಾತಂತ್ರ್ಯ ಇಲ್ಲ, ಅವರಿಗೆ ಪೇಟ ತೊಟ್ಟು ಗುರುದ್ವಾರಕ್ಕೆ ಹೋಗೋ ಅವಕಾಶವನ್ನ ಮೋದಿ ತಪ್ಪಿಸಿದ್ದಾರೆ ಅಂತೆಲ್ಲ ಹೇಳ್ತೀರಾ. ನಾನು ವರ್ಷಕ್ಕೆ 3 ಸಲ ಭಾರತಕ್ಕೆ ಬರ್ತೀನಿ, ಸಿಖ್ ಸಮುದಾಯದವರನ್ನ ಹತ್ತಿರದಿಂದ ನೋಡಿದ್ದೀನಿ. ದೊಡ್ಡ ದೊಡ್ಡ ಆರ್ಮಿ ಪೋಸ್ಟ್ಗಳಲ್ಲೂ ಸಿಖ್ ಸಮುದಾಯದವರು ದೇಶ ಸೇವೆ ಮಾಡ್ತಾ ಇದ್ದಾರೆ. ಅಷ್ಟೇ ಯಾಕೆ, ಅಮೆರಿಕದಲ್ಲೂ ಸಿಖ್ ಸಮುದಾಯದವರು ಉನ್ನತ ಹುದ್ದೆಯಲ್ಲಿದ್ದಾರೆ. ಭಾರತದ ಬಗ್ಗೆ ಅವರು ಬಹಳ ಗೌರವವನ್ನ ಹೊಂದಿದ್ದಾರೆ. ಅಂತ ಸಮುದಾಯದ ಹೆಸರಲ್ಲಿ ಹೇಗೆ ನೀವು ಸುಳ್ಳುಗಳನ್ನ ಹೇಳ್ತೀರಾ ಅಂತ ಪ್ರಶ್ನಿಸ್ತಾರೆ. ಓವರ್ ಆಲ್ ಆಗಿ ಹೇಳೋದಾದ್ರೆ ರಾಹುಲ್ ರಿಂದ ಭಾರತಕ್ಕೆ ಡ್ಯಾಮೇಜ್ ಆಗ್ತಾ ಇದೆ, ಯಾರಾದ್ರೂ ಅವರನ್ನ ಕೌನ್ಸಿಲಿಂಗ್ ಮಾಡಿಸೋದು ಉತ್ತಮ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ಅಲ್ಲದೆ ಪಪ್ಪು ಅಂತ ಕರೆಯೋ ಅವರು ಯಾರಾದ್ರೂ ದೊಡ್ಡವರು ಕೂತ್ಕೊಂಡು ರಾಹುಲ್ಗೆ ಪಾಠ ಹೇಳೋ ಕೆಲಸವನ್ನಾದ್ರೂ ಮಾಡ್ಬೋದಲ್ವಾ ಅಂತ ಟೀಕಿಸ್ತಾರೆ. ಇನ್ನೂ ಹೇಳ್ಬೇಕಂದ್ರೆ ರಾಹುಲ್ ಸಂಬಂಧ ಕೆಲವೊಂದು ರೂಮರ್ಗಳಿವೆ, ಅದೆಲ್ಲವೂ ನಿಜವಾಯ್ತು ಅಂದ್ರೆ ಖಂಡಿತ ಇನ್ಮುಂದೆ ನಾನು ರಾಹುಲ್ ಮಾತುಗಳನ್ನ ಆಲಿಸೋದು ಇಲ್ಲ ಅಂತಾರೆ. ಅಲ್ಲದೆ ವಿದೇಶದಲ್ಲಿ ರಾಹುಲ್ ಆಡಿರೋ ಮಾತುಗಳು ನಿರ್ಲಕ್ಷ್ಯ ಮಾಡುವಂತದ್ದಲ್ಲ, ಅವು ಕ್ರಿಮಿನಲ್ ಕೇಸ್ ಅಡಿಯಲ್ಲಿ ಬರೋ ಪ್ರಕರಣ. ಮಾತಾಡೋ ಸ್ವಾತಂತ್ರ್ಯ ಇದೆ ಅಂತ ಬಾಯಿಗೆ ಬಂದ ಹಾಗೆ ಒಂದು ದೇಶದ ಬಗ್ಗೆ ಮಾತಾಡೋದು ಸರಿನಾ? ಇದೇ ಕೆಲಸವನ್ನ ಅಮೆರಿಕದವರು ಮಾಡಿದಿದ್ರೆ ಏನಾಗ್ತಾ ಇತ್ತು ಗೊತ್ತಾ ಅಂತಾರೆ. ಕೊನೆಯದಾಗಿ ನಾನು ಇನ್ನೇನು ಹೆಚ್ಚು ವ್ಯಾಖ್ಯಾನ ಮಾಡೋದಕ್ಕೆ ಹೋಗೋದಿಲ್ಲ. ಸರ್ನೇಮ್ ಬಲದಿಂದ ಇಷ್ಟೆಲ್ಲಾ ಕೆಲಸಗಳನ್ನ ರಾಹುಲ್ ಮಾಡ್ತಾ ಇದ್ದಾರೆ. ನನ್ನ ಸಲಹೆ ಏನಂದ್ರೆ ದಯವಿಟ್ಟು ಆ ಗಾಂಧಿ ಅನ್ನೋ ಸರ್ನೇಮನ್ನ ನಿಮ್ಮ ಹೆಸರಿಂದ ತೆಗೆದುಬಿಡಿ ಅಂತ ಹೇಳ್ತಾರೆ. ಸಾಜಿದ್ ತಾಹರ್ ಮಾತುಗಳಿಗೆ ನಿರೂಪಕ ಕಮರ್ ಚೀಮಾ ನಗ್ತಾನೆ ಇರ್ತಾರೆ. ಇನ್ನೊಂದೆಡೆ ಇದೇ ಪಪ್ಪು ಅನ್ನೋ ಹೆಸರು ಭಾರತದಲ್ಲಿ ಮತ್ತೊಮ್ಮೆ ಸದ್ದು ಮಾಡ್ತಾ ಇದೆ. ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇಟ್ ತಮ್ಮ ಎಕ್ಸ್ ಅಕೌಂಟ್ನಿಂದ ಒಂದು ಪೋಸ್ಟ್ ಅನ್ನ ಹಾಕಿಕೊಂಡಿರ್ತಾರೆ. ಪ್ರಧಾನಿ ಮೋದಿ ವಿರುದ್ಧದ ಪೋಸ್ಟ್ ಇದಾಗಿದ್ದು, ಅದರಲ್ಲಿ ಅವರು ಇತಿಹಾಸವನ್ನ ಅಳಿಸೋದಕ್ಕೆ ಸಾಧ್ಯವಿಲ್ಲ, ಇತಿಹಾಸವನ್ನ ರಚಿಸೋದಕ್ಕೆ ಮಾತ್ರ ಸಾಧ್ಯ. ನರೇಂದ್ರ ಮೋದಿಗೆ ತಮ್ಮ ಇತಿಹಾಸವನ್ನ ಮುಂದಿನ ಜನರು ಹೇಗೆ ನೋಡ್ತಾರೆ ಅನ್ನೋ ಭಯ ಶುರುವಾಗಿದೆ ಅಂತ ಪೋಸ್ಟ್ ಹಾಕಿಕೊಂಡಿರ್ತಾರೆ. ಇದಕ್ಕೆ ಒಂದು ಕಮೆಂಟ್ ಬರುತ್ತೆ. ಅರೆ, ಮೊದಲು ನಿಮ್ಮ ಪಪ್ಪು ಬಗ್ಗೆ ಸ್ವಲ್ಪ ಯೋಚನೆ ಮಾಡು ಅಂತ ಕಮೆಂಟ್ ಬಂದಿರುತ್ತೆ. ಅದು ಉತ್ತರ ಪ್ರದೇಶದ ಗೌತಮ್ ಬುದ್ಧ ನಗರದ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಅಕೌಂಟ್ನಿಂದ ಬಂದಿದ್ದೆ ಇಷ್ಟೆಲ್ಲ ರಂಪಾಟಕ್ಕೆ ಕಾರಣವಾಗೋದು.
ಜಿಲ್ಲಾ ಮೆಜಿಸ್ಟ್ರೇಟ್ ಮನೀಶ್ ವರ್ಮಾ ವಿರುದ್ಧ ಕಾಂಗ್ರೆಸ್ ನಾಯಕರು ಆಕ್ರೋಶವನ್ನ ಹೊರಹಾಕ್ತಾರೆ. ಬಿಜೆಪಿ ಅಧಿಕಾರಿಗಳನ್ನು ರಾಜಕೀಯಕ್ಕೆ ಬಳಸಿಕೊಳ್ತಾ ಇದೆ ಅಂತ ಆರೋಪಗಳನ್ನ ಮಾಡ್ತಾರೆ. ಕೊನೆಗೆ ಈ ಬಗ್ಗೆ ಐಎಎಸ್ ಅಧಿಕಾರಿ ಮನೀಶ್ ವರ್ಮಾ ಕ್ಲಾರಿಟಿ ಕೊಡ್ತಾರೆ. ನಮ್ಮ ಅಕೌಂಟ್ ಹ್ಯಾಕ್ ಆಗಿದೆ, ಇದು ಕಿಡಿಗೇಡಿಗಳು ಮಾಡಿರೋ ಪೋಸ್ಟ್ ಅಂತ ಹೇಳ್ಕೊಳ್ತಾರೆ. ಮೊದಲೇ ರಾಹುಲ್ಗೆ ಪಾಕಿಸ್ತಾನದ ಲಿಂಕ್ ಇದೆ, ಅಲ್ಲಿಂದ ಫಂಡ್ ಬರುತ್ತೆ ಅನ್ನೋ ಆರೋಪಗಳಿವೆ. ಈ ಹೊತ್ತಲ್ಲಿ ಇನ್ನೊಂದು ದೊಡ್ಡ ಆರೋಪ ಬರ್ತಾ ಇದೆ. ಅದೇನಂದ್ರೆ, ರಾಹುಲ್ ಅಮೆರಿಕ ವಿಸಿಟ್ ವೇಳೆ ಯೂನಿವರ್ಸಿಟಿ ಒಂದರ ಸಂವಾದದಲ್ಲಿ ಭಾಗಿಯಾಗಿರ್ತಾರೆ. ಭಾಷಣ ಮಾಡೋದಕ್ಕೆ ಅವರು ಸ್ಟೇಜ್ ಮೇಲೆ ಹೋದಾಗ ಪಾಕಿಸ್ತಾನದ ರಾಷ್ಟ್ರಗೀತೆಯನ್ನ ಹಾಕಲಾಗಿದೆ ಅನ್ನೋ ಸುದ್ದಿಯೊಂದು ಹರಿದಾಡೋಕೆ ಶುರುವಾಗುತ್ತೆ. ಅಂದ್ಹಾಗೆ ಇದು ಕಾರ್ಯಕ್ರಮದ ಆಯೋಜಕರ ಬೇಜವಾಬ್ದಾರಿಯಿಂದ ನಡೆದಿರಬಹುದು ಅಂತಲೂ ಅದರಲ್ಲಿ ಬರೆದುಕೊಳ್ಳಲಾಗಿರುತ್ತೆ. ಆದರೆ ಫ್ಯಾಕ್ಟ್ ಚೆಕ್ ವೇಳೆ ಇದು ಸುಳ್ಳು ಅನ್ನೋದು ಗೊತ್ತಾಗಿದೆ. ಆದರೆ ಈ ಹಿಂದೆ ಜೋಡೋ ಯಾತ್ರೆ ವೇಳೆ ಭಾರತದ ರಾಷ್ಟ್ರಗೀತೆ ಹಾಕೋ ಬದಲಿಗೆ ನೇಪಾಳದ ರಾಷ್ಟ್ರಗೀತೆ ಪ್ಲೇ ಮಾಡಿದ್ದು ತುಂಬಾ ವೈರಲ್ ಆಗಿತ್ತು. ಇದು ಅದೇ ರೀತಿಯ ಇನ್ನೊಂದು ಇನ್ಸಿಡೆಂಟ್ ಅಂತ ಭಾವಿಸಲಾಗಿತ್ತು. ಆದ್ರೆ the foxy ಅನ್ನೋ ವೆಬ್ಸೈಟ್ ನಿಂದ ಪಬ್ಲಿಷ್ ಆಗಿರೋ ಈ ಆರ್ಟಿಕಲ್ ಸುಳ್ಳು ಅನ್ನೋದು ಸಾಬೀತಾಗಿದೆ. ಒಟ್ನಲ್ಲಿ ಭಾರತದಲ್ಲಿ ರಾಹುಲ್ ನಡೆ ಬಗ್ಗೆ ಯಾರಾದರೂ ಮಾತಾಡಿದ್ರೆ ಹಿಂದೂ ವಿರೋಧಿ ಹಿಂದೂಗಳು, ಭಾರತ ವಿರೋಧಿ ಭಾರತೀಯರು, ಮೋದಿ ವಿರೋಧಿಗಳು, ರಾಹುಲ್ ಅಪ್ಪಟ ಅಭಿಮಾನಿಗಳು, ಪರೋಕ್ಷವಾಗಿ ಕಾಂಗ್ರೆಸ್ ಕಡೆಯವರು, ನೇರವಾಗಿ ಕಾಂಗ್ರೆಸ್ ಕಡೆಯವರು, ಕಾಂಗ್ರೆಸ್ ಮಾತಾಡೋ ವಿಚಾರಗಳಿಗೆ ಕತೆ ಕವನ ಕಾರ್ಟೂನ್ ಬರೆಯೋ ವ್ಯಕ್ತಿಗಳು, ವೋಟ್ ಬ್ಯಾಂಕ್ನವರು, ಸ್ವಯಂ ಘೋಷಿತ ಬುದ್ಧಿವಂತರು, ಹೀಗೆ ಸಾಕಷ್ಟು ಮಂದಿ ರೊಚ್ಚಿಗೇಳ್ತಾರೆ. ಆದ್ರೆ ಈಗ ಸ್ವತಃ ಪಾಕಿಸ್ತಾನದ ಪತ್ರಕರ್ತರೇ ರಾಹುಲ್ ಒಬ್ಬ ಅಪ್ರಬುದ್ಧ ಅನ್ನೋದನ್ನ ಹೇಳ್ತಿದ್ದಾರೆ. ಈಗ ಇವರೆಲ್ಲ ಪಾಕಿಸ್ತಾನವನ್ನ ವಿರೋಧಿಸ್ತಾರಾ ಅನ್ನೋದು ಕುತೂಹಲದ ಪ್ರಶ್ನೆಯಾಗಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.